ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಪ್ರೊ ಕಬಡ್ಡಿ ಸೀಸನ್ 12ಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಒಂದು ಉತ್ತಮವಾದಂಥ ಪ್ರಾಕ್ಟೀಸ್ ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದೆ. ಸೊ ಅದರಲ್ಲಿ ಉತ್ತಮವಾದಂಥ ಪ್ರಾಕ್ಟೀಸನ್ನು ಸಹ ಮಾಡ್ತಾ ಇದ್ದಾರೆ, ನಿಮಗೆ ಗೊತ್ತಿರುವಂಥ ವಿಚಾರಣೆ ಅದು. ಸೊ ಇವಾಗ ಪ್ರೊ ಕಬಡ್ಡಿ ಸೀಸನ್ 12ಕ್ಕೆ ಒಂದು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದಾರಲ್ಲ, ಸೊ ಅದರಲ್ಲಿ ಒಂದು ಮ್ಯಾಚನ್ನು ನಡೆಸಿದ್ರು ನಮ್ಮ BC Ramesh ಅವರು ಅಂತಲೇ ಹೇಳ್ಬೋದು. ಸೊ ಆ ಒಂದು ಮ್ಯಾಚನ್ನು ಎಷ್ಟು ನಿಮಿಷಗಳ ಕಾಲ ನಡೆಸಿದ್ರು ಮತ್ತು ಯಾವ ಯಾವ ಟೀಮ್ ಮಾಡಿದರು, ಯಾವ ಯಾವ ಟೀಮ್ಗೆ ಯಾವ ಯಾವ ಕ್ಯಾಪ್ಟನ್ ಆಗಿದ್ದರು, ಯಾವ ಒಂದು ಟೀಮ್ನಲ್ಲಿ ಡಿಪೆಂಡರ್ಸ್ಗಳು ಇದ್ದರು ಅಂತ ಎಲ್ಲವನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿಬಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹೋಗಿಬಿಟ್ಟು ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಒಂದು 40 ನಿಮಿಷಗಳ ಅಂದರೆ ಒಂದು ಮ್ಯಾಚ್ ಏನಿರುತ್ತೋ ಸೊ ಅಷ್ಟು ಒಂದು 40 ನಿಮಿಷಗಳ ಕಾಲ ಒಂದು ಮ್ಯಾಚನ್ನು ನಡೆಸಿದ್ರು ನಮ್ಮ BC Ramesh ಅವರು ಅಂತ ಹೇಳ್ಬೋದು. ಸೊ ಈ ಒಂದು ಮ್ಯಾಚ್ನಲ್ಲಿ ಎ ಟೀಮ್ ಮತ್ತು ಬಿ ಟೀಮ್ ಅಂತ ಎರಡು ಒಂದು ತಂಡಗಳನ್ನು ಮಾಡಿದರು. ಸೊ ಅದರಲ್ಲಿ ಎ ಟೀಮ್ನ ಕ್ಯಾಪ್ಟನ್ಸಿಯನ್ನು ಒಂದು ಆಕಾಶ್ ಶಿಂದೆ ಅವರಿಗೆ ಕೊಟ್ಟರೆ, ಸೊ ಬಿ ಟೀಮ್ನ ಕ್ಯಾಪ್ಟನ್ಸಿಯನ್ನು ನಮ್ಮ ಕರ್ನಾಟಕದ ಹುಡುಗ ಆದಂಥ ಗಣೇಶ್ ಅವರಿಗೆ ನೀಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಮೊದಲೇ ಗೊತ್ತಿರುವಂಥ ವಿಚಾರ, ನಮ್ಮ BC Ramesh ಅವರು ಕರ್ನಾಟಕದ ಆಟಗಾರರಿಗೆ ಹೆಚ್ಚು ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ಅಂತ. ಸೊ ಇವಾಗ ಕ್ಯಾಪ್ಟನ್ಸಿಯನ್ನು ಕೊಟ್ಟರೆ ಡಿಫೆನ್ಸ್ನಲ್ಲಿ ಎ ಟೀಮ್ನ ಒಂದು ಡಿಫೆನ್ಸ್ನಲ್ಲಿ ಯೋಗೇಶ್ ಅವರನ್ನು ಹಾಕಿದರೆ, ಬಿ ಟೀಮ್ನ ಒಂದು ಡಿಫೆನ್ಸ್ನಲ್ಲಿ ರಾಠಿ ಅವರನ್ನು ಹಾಕ್ತಾರೆ. ಸೊ ಈ ಒಂದು ಎರಡೂ ಟೀಮ್ಗಳನ್ನು ಆಟ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಡಿಫೆನ್ಸ್ ಈ ಥರ ಯೂನಿಟ್ನಲ್ಲಿ ನೋಡೋದಾದರೆ ಯೋಗೇಶ್ ಅವರು ಒಂದು ಉತ್ತಮವಾದಂಥ ಪ್ರದರ್ಶನವನ್ನು ತೋರೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ಕಳೆದ ಸೀಸನ್ನಲ್ಲಿ ಏನು ಡಿಫೆನ್ಸನ್ನು ತೋರಿಸಿದ್ರು ಅದೇ ಥರ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಸಹ ಟ್ಯಾಕಲನ್ನು ಉತ್ತಮವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಟೋಟಲಾಗಿ ಅವರು ಎಷ್ಟು ಟ್ಯಾಕಲನ್ನು ಮಾಡಿದ್ದಾರೆ ಅಂತ ನೋಡೋದಾದರೆ 7 ಟ್ಯಾಕಲ್ ಪಾಯಿಂಟ್ಗಳನ್ನು ಗಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರ ಮುಖಾಂತರ ಹೈಪೈಯನ್ನು ಗಳಿಸ್ಕೊಂಡಿದ್ದಾರೆ. ಸೊ ಅದರಲ್ಲಿ ಬಿ ಟೀಮ್ನ ಒಂದು ಡಿಫೆನ್ಸ್ನಲ್ಲಿ ನೋಡೋದಾದರೆ ರಾಠಿ ಅವರು ಸಹ ಹೈಪೈ ಗಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಒಂದು ರೈಡಿಂಗ್ ಯೂನಿಟ್ ಬಗ್ಗೆ ಮಾತಾಡೋದಾದರೆ ಆಕಾಶ್ ಶಿಂದೆ ಅವರು ಒಂದು ಉತ್ತಮವಾದಂಥ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ರನ್ನಿಂಗ್ ಟಚ್ ಆಗಿರ್ಬೋದು ಮತ್ತು ಬೋನಸ್ ಹಾಗೆ ಸೂಪರ್ ರೈಡ್ ಮಾಡೋದರಲ್ಲಿ ಎತ್ತಿದ ಕೈಯನ್ನು ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವರು ಟೋಟಲಾಗಿ 17 ರೈಡ್ ಪಾಯಿಂಟ್ಗಳನ್ನು ಗಳಿಸೋದ್ರ ಮುಖಾಂತರ ಒಂದು ಮಿಂಚ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಎರಡನೇದಾಗಿ ಬಿ ಟೀಮ್ನ ಒಂದು ಕ್ಯಾಪ್ಟನ್ಸಿ ಆದಂಥ ನಮ್ಮ ಗಣೇಶ್ ಅವ್ರ ಬಗ್ಗೆ ನೋಡೋದಾದರೆ ಅವರು ಉತ್ತಮವಾದಂಥ ಪ್ರದರ್ಶನವನ್ನು ತೋರ್ತಾ ಸೂಪರ್ ರೈಡನ್ನು ಮಾಡಿಲ್ಲ, ಬಟ್ ಸಿಂಗಲ್ ಸಿಂಗಲ್ ಪಾಯಿಂಟ್ ಅಂದರೆ ಬೋನಸ್ಸು ಟಚ್ ಪಾಯಿಂಟು ಹೀಗೆ ಮಾಡ್ತಾ ಸೂಪರ್ 10ನ್ನು ಗಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಥರ ಆದಂಥ ಒಂದು ಉತ್ತಮವಾದಂಥ ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಮ್ಯಾಚನ್ನು ನಡೆಸಿದ್ರು ನಮ್ಮ BC Ramesh ಅವರು ಅಂತ ಹೇಳ್ಬೋದು. ಸೊ ನಿಮ್ಮ ಅನಿಸಿಕೆ ಪ್ರಕಾರ ಒಂದು ಬುಲ್ಸ್ ಟೀಮ್ನಲ್ಲಿ ಸ್ಟಾರ್ಟ್ ಆದಮೇಲೆ ಯಾರು ಉತ್ತಮವಾದಂಥ ಒಂದು ಪ್ಲೇಯರ್ ಆಗಿ ಹೊರಹೊಮ್ಮುವುದು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.